ರೈತ ಬಾಂಧವರಲ್ಲಿ ವಿನಂತಿ, ನಾನು ಈ ದಿನ ಅಂದರೆ 27 ಅಕ್ಟೋಬರ್ 2025ರಂದು ರಿಪ್ಪನ್ಪೇಟೆ ಸಮೀಪದ ಹಿರೇಯೋಗಿಯಲ್ಲಿ ನಾನು ಒಂದು ಅದ್ಭುತವಾದ ವ್ಯಕ್ತಿಯ ಜೊತೆಗೆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಉಪಯೋಗಿಸಿ ಅದರಿಂದ ಉಪಯೋಗ ಮತ್ತು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾರೆ ಎಂಬುದನ್ನು ಸುದೀರ್ಘವಾಗಿ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಗ್ರೀನ್ ಪ್ಲಾಂಟ್ ಸಂಸ್ಥೆಯಲ್ಲಿ ಬಳಕೆ ಮಾಡಿ ಅವರಿಗೆಲ್ಲ ಏನೇನೆಲ್ಲ ಬೆನಿಫಿಟ್ ಆಗಿದೆ, ಯಾವ ಥರ ಬೆಳೆ ಬಂದಿದೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸರ್ ಹೇಳ್ತಿದ್ದಾರೆ. ಈಗ ಸರ್ ನಮಸ್ತೆ.
ನಮಸ್ತೆ.
ಇದು ಯಾವ ತಾಲೂಕು?
ಹೊಸನಗರ ತಾಲೂಕು.
ಹೊಸನಗರ ತಾಲೂಕು.
ಹಿರಿಯೋಗಿ.
ಹಿರಿಯೋಗಿ ಅಂತನಾ ಸರ್? ಹುಂಚ ಹೋಬಳಿ ಬರುತ್ತಾ? ಸರಿ ಸರ್, ಓಕೆ, thank you. ಕೊನೆಗೆ ಈಗ ನೀವು ಗ್ರೀನ್ ಪ್ಲಾಂಟನ್ನು ಎಷ್ಟು ವರ್ಷದಿಂದ ಕಾಳುಮೆಣಸಿಗೆ ಅಡಿಕೆಗೆ ಬಳಸ್ತಿದ್ದೀರಿ?
12ರಿಂದ 14 ವರ್ಷ ಆಯ್ತು.
14 ವರ್ಷ ಆಯಿತಾ? ಹಾಗೆ ಹೇಗೆ ಅನಿಸುತ್ತೆ ಸರ್ ರಿಸಲ್ಟ್ ಗ್ರೀನ್ ಪ್ಲಾಂಟ್ ಬಳಕೆ ಮಾಡಿದ್ರು?
ಚೆನ್ನಾಗಿ ಚೆನ್ನಾಗಿದೆ.
ಹೌದಾ? ಇದರಿಂದ ಏನಾದ್ರು ನಿಮಗೆ ಪರಿಸರಕ್ಕೆ ಏನೋ ಹಾನಿ ಆಗೋದಿಲ್ವಾ?
ಖಂಡಿತ ಇಲ್ಲ, ಖಂಡಿತ.
ಹೌದಾ? ಸರಿ, ಈಗ ರಿಸಲ್ಟ್ ಎಲ್ಲ ಚೆನ್ನಾಗಿದೆ ಸರ್ ಕಾಳುಮೆಣಸು ಅಡಿಕೆ ಎಲ್ಲ ನಿಮ್ಮದು?
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ. ಮತ್ತು ಈ ಗ್ರೀನ್ ಪ್ಲಾಂಟ್ ಬಳಕೆ ಮಾಡೋದ್ರಿಂದ ನಿಮಗೆ ಉಪಯೋಗ ಏನಾರು ಆಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನೇನು ಬಳಕೆ ಮಾಡ್ತೀರಿ ಸರ್ ನೀವು?
ಫಂಗೈಟು, ವೈರಸಲು, ಭೂಮಿ ಪವರ್, ಬ್ಲೂಮ್, ಗ್ರೋ.
ಹಾಂ, ಸತತವಾಗಿ 12 ವರ್ಷದಿಂದ ನೀವು ಈ ಗ್ರೀನ್ ಪ್ಲಾಂಟ್ ಉತ್ಪನ್ನ ಬಿಟ್ಟು ಬೇರೆ ಯಾವ್ದಾದ್ರು ಬಳಕೆ ಮಾಡ್ತೀರಾ?
ಇಲ್ಲ, ಫರ್ಟಿಲೈಸರ್ ಯಾವುದಿಲ್ಲ.
ಯಾವುದು ಮಾಡಲ್ಲ ನಿಮಗೆ?
ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ.
ಅದು ಅಡಿಕೆ ಕೊಡ್ಬೇಕಾದ್ರೆ ನೀವು ಕೊಡ್ತಾ ಇರ್ತೀರಿ.
ಜೊತೆಗೆ ಬರ್ತದೆ.
ಬರ್ತದೆ ಅಷ್ಟೇ. ಅದ್ರ ಜೊತೆಗೆ ಗ್ರೀನ್ ಪ್ಲಾಂಟ್ ಆಗಿ ವರ್ಷಕ್ಕೆ ಎಷ್ಟು ಸೆಮಿ ಕೊಡ್ತೀರಿ ಸರ್?
ವರ್ಷಕ್ಕೆ ಒಂದು ಎರಡು ಬಾರಿ ಕೊಡ್ತೀವಿ.
ಎರಡು ಬಾರಿ ಕೊಡ್ತೀರಿ. ನಿಮಗೆ ಈ ಗ್ರೀನ್ ಪ್ಲಾಂಟ್ ಉತ್ಪನ್ನ ಬಗ್ಗೆ ಸ್ವಲ್ಪ ತುಂಬ ನಂಬಿಕೆ ಇದೆ ಅಂತ ಅನಿಸಿದ್ವಿ. ಹೌದಾ? ಇದು ಗ್ರೀನ್ ಪ್ಲಾಂಟ್ ಪರಿಚಯ ಆಗೋದ್ರ ಜೊತೆಗೆ ನೀವು ರೈತ ಬಾಂಧವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಗೌಡ್ರೆ?
ಸರ್, ಇದು ನಾವು ಫರ್ಟಿಲೈಸರ್ ಅಂದ್ರೆ ಏನು ಗೌರ್ಮೆಂಟ್ ಗೊಬ್ಬರ ಚೀಲದ ಸಿಗುತ್ತದೆ, ಯಾವುದು ಕೊಡ್ತಾ ಇಲ್ಲ.
ಬೇರೆ ಬೇರೆ ಕಂಪ್ನಿದು.
ಯಾವುದು ಕೊಡ್ತಾ ಇಲ್ಲ.
ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಒಂದೇನೆ.
ಹ್ಞೂ.
ಅದನ್ನ ಬಿಟ್ಟು ಇದು ಮಾತ್ರ, ಮತ್ತೆ ಯಾವುದು ಫರ್ಟಿಲೈಸರ್ ಕೊಡ್ತಾ ಇಲ್ಲ.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ವಿಚಾರದಲ್ಲಿ, ನಿಮ್ಮ ಬೆಳೆ ಬಂದಿರೋ ವಿಚಾರದಲ್ಲಿ?
ಬೆಳೆ ಬಂದಿದ್ರೆ ಫುಲ್ ನ್ಯಾಚುರಲ್ ಸಿಗ್ತದೆ ಅಂತ.
ನಿಮ್ಮ ಹೌದಾ?
ನ್ಯಾಚುರಲ್ ಆಗಿದೆ ಅಂತ, ಮತ್ತೆಂತಕ್ಕಲ್ಲ.
ಹಾಂ ಹಾಂ ಹಾಂ
ಆಮೇಲೆ ರೋಗ ಪೂರ್ತಿ ಒಂದು ಎಲೆ ಇಲ್ಲದೆ ಇರೋ ಸಮಯ ಬಳ್ಳಿ ಸಮೇತ ಕವರ್ ಆಗಿದೆ.
ಹಾಂ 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 ಎಲೆ ರೋಗ ಬಂದಿದ್ದು ಕವರ್ ಆಗಿ ವಾಸಿಯಾಗಿದೆ.
ಇದಲ್ಲ, ನಾನು ತೋರಿಸ್ತೇನೆ ಅದು. ಬಂದು ಒಂದು ಎಲೆ ಹೋಗಿರೋದು ಇಳಿದಿತ್ತು, ಹೋಗಿರೋ ಸಮೇತ ಕವರ್ ಆಗಿದೆ.
ಹ್ಞೂ. ಹೌದಾ? ಹಾಗಾದ್ರೆ ನೀವು ಭಾಳ ಖುಷಿಯಾಗಿದ್ದೀರಿ ಸರ್.
ಹ್ಞೂ, ಖುಷಿಯಾಗಿದೆ.
ನಿಮಗೆ ರೈತ ಬಾಂಧವರು ನೀವು ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ ಈ ವಿಚಾರದಲ್ಲಿ? ಅದ್ರ ಜೊತೆಗೆ ನಿಮ್ದೇನಾರು?
ಅಲ್ಲ, ನಾನು ಹೇಳ್ತೇನೆ, ನ್ಯಾಚುರಲ್ ಏನು ಕೃಷಿ ಮಾಡಿ ನಾನು ಫರ್ಟಿಲೈಸರ್ ಕೊಟ್ಟಿಲ್ಲ ಅನ್ನೋದು ಒಂದು ಸಮಾಧಾನ ಇದೆ.
ಹಾಂ.
ಇದರಿಂದ ಉಪಯೋಗಿಸಿದ್ದೀನಿ ನಾನು.
ರೈತರಿಗೆ ಗ್ರೀನ್ planet ಸಂಸ್ಥೆಯ ಆಯೋಜಕರಿಂದ ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷಾ ಸ್ಯಾಟಲೈಟ್ ಮೂಲಕವಾಗಿ ಮಣ್ಣು ಪರೀಕ್ಷೆಯನ್ನು ಮಾಡಿಕೊಡಲಾಗುವುದು. ಆಸಕ್ತಿ ಇರುವಂತಹ ರೈತರು ಈ ವಿಡಿಯೋದಲ್ಲಿ ನಮ್ಮ ವಿಳಾಸವನ್ನು ಹಾಗೆ ಇನ್ನೊಮ್ಮೆ ಫೋನ್ ನಂಬರನ್ನು ನಿಮಗೆ ಹೇಳುತ್ತಿದ್ದೇನೆ. 7338094759. ಇನ್ನೊಂದು ನಂಬರ್ ಇದೆ, 9449363256, ವಿನಾಯಕ ರಿಪ್ಪನ್ಪೇಟೆ ಅಂತ. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ವೈಜ್ಞಾನಿಕವಾಗಿ ಸ್ಯಾಟಲೈಟ್ ಮೂಲಕವಾಗಿ ನಿಮಗೆ ಮಣ್ಣು ಪರೀಕ್ಷೆಯನ್ನು ಸಂಕ್ಷಿಪ್ತವಾಗಿ, ಸೂಕ್ಷ್ಮವಾಗಿ ಮತ್ತು ಅತಿ ಕಡಿಮೆ ದರದಲ್ಲಿ ಮಾಡಿಕೊಡಲಾಗುವುದು. ಸಂಪರ್ಕಿಸಬೇಕಾಗಿ ವಿನಂತಿ. ಅದ್ಭುತವಾದ ಒಂದು ಬೆಳೆಯನ್ನು ಅಡಿಕೆ ಮತ್ತು ಕಾಳುಮೆಣಸನ್ನು ನಾವು ಇವತ್ತು ವಿಡಿಯೋ ಮಾಡಿ ರೈತರಿಗೆ ಗ್ರೀನ್ planet ಉತ್ಪನ್ನವನ್ನು ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ನಾವು ಈಗ ಕೊಡ್ತಾಯಿದ್ದೀವಿ. ದಯವಿಟ್ಟು ರೈತ ಬಾಂಧವರು ಇದರಲ್ಲಿ ಏನು ತಿಳ್ಕೊಬೇಕಾಗಿದೆ, ಅದ್ರ ಬಗ್ಗೆ ಏನು ಕಲಿಬೇಕಾಗಿದೆ, ಅದನ್ನು ಸಂಪೂರ್ಣವಾಗಿ ವಿನಿಯೋಗ ಮಾಡ್ಕೊಳ್ಳಿ ಅಂತ ತಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋನ ಮುಗಿಸ್ತೀನಿ ಸರ್. ನಮಸ್ತೆ ಸರ್ ನಿಮಗೆ.